Hi friends, Mumbai ನಗರದಲ್ಲಿ ರಾಕೇಶ್ ಎಂಬ ಆಟೋ ಡ್ರೈವರ್ ತನ್ನ ಆಟೋದಲ್ಲಿ ಕುಳಿತುಕೊಂಡು ಹಳೆಯ ನೆನಪುಗಳ ಬಗ್ಗೆ ಆಲೋಚನೆಯನ್ನು ಮಾಡ್ತಾ ಇದ್ದಾನೆ. ನಾಲ್ಕು ವರ್ಷಗಳ ಹಿಂದೆ ಮದುವೆ ಮಾಡಿಕೊಂಡು ತನ್ನ ಹೆಂಡತಿಯ ಜೊತೆಯಲ್ಲಿ ಮುಂಬೈ ನಗರಕ್ಕೆ ಬಂದಿರ್ತಾನೆ. ಆತನ ಮನಸ್ಸಿನಲ್ಲಿ ಅದೆಷ್ಟು ಕನಸುಗಳಿವೆ. ತುಂಬ ಚೆನ್ನಾಗಿ ಸಂಪಾದನೆಯನ್ನು ಮಾಡಬೇಕೆಂದು, ಗಳಿಕೆಯ ನಂತರ ಕುಟುಂಬಕ್ಕೆ ಒಳ್ಳೆಯ ಭವಿಷ್ಯವನ್ನು ಕೊಡಬೇಕು ಅಂದುಕೊಂಡಿರ್ತಾನೆ. ಆದರೆ ಇಲ್ಲಿ ಮುಂಬೈ ನಗರವನ್ನು ನೋಡಿದ್ರೆ ಜೀವನವನ್ನು ನಡೆಸುವುದು ಅಷ್ಟು ಸುಲಭವಲ್ಲ ಎಂಬ ವಿಷಯ ಆತನಿಗೆ ಅರ್ಥವಾಗ್ತದೆ. ಪ್ರತಿದಿನ ಯಾವುದೋ ಹೊಸ ಕೆಲಸವನ್ನು ಮಾಡ್ತಾ ಬದುಕಬೇಕು, ಕಷ್ಟಪಡಬೇಕು ಅಂದುಕೊಂಡಿರ್ತಾನೆ. ಅಲ್ಲಿ ಆಟೋವನ್ನು ನಡೆಸುತ್ತಾ ಜೀವನವನ್ನು ಸಾಗಿಸುತ್ತಿದ್ದಾನೆ. ಆದರೆ ಆ ಆಟೋವನ್ನು ಖರೀದಿಸಲು ತುಂಬ ವರ್ಷಗಳಿಂದ ಕಷ್ಟಪಟ್ಟಿರ್ತಾನೆ. ಕೂಲಿಯಾಗಿ ಕೆಲಸವನ್ನು ಮಾಡುತ್ತಾ ಸ್ವಲ್ಪ ಸ್ವಲ್ಪ ಹಣವನ್ನು ಹೊಂದಿಸುತ್ತಾ, ಇಷ್ಟಾದರೂ ಸಹ ಹಣ ಸಾಲದೆ ತನ್ನ ಹೆಂಡತಿಯ ಒಡವೆಗಳನ್ನು ಮಾರಿ ಒಂದು ಸೆಕೆಂಡ್ ಹ್ಯಾಂಡ್ ಆಟೋವನ್ನು ಖರೀದಿ ಮಾಡಿರ್ತಾನೆ. ಅದನ್ನು ಓಡಿಸುತ್ತಾ ತನ್ನ ಕುಟುಂಬವನ್ನು ನಡೆಸುತ್ತಿದ್ದ. ಈ ನಾಲ್ಕು ವರ್ಷದಲ್ಲಿ ಆತನಿಗೆ ಒಂದು ಮಗು ಹುಟ್ಟುತ್ತದೆ. ಆದರೆ ಈಗ ಆ ಮಗುವಿನ ಪೋಷಣೆ ಮಾಡುವ ಟೆನ್ಷನ್ ಕೂಡ ಆತನಲ್ಲಿ ಜಾಸ್ತಿ ಇರ್ತದೆ. ಇದರಲ್ಲಿ ಆತನ ಕನಸುಗಳು ಬೇರೆ ಅವನನ್ನು ಕಾಡುತ್ತಿದೆ. ಈಗ ಈ ಜೀವನದ ಕಷ್ಟಗಳ ಮುಂದೆ ಅವನ ಕನಸುಗಳೆಲ್ಲ ಕನಸಾಗಿಯೇ ಉಳಿದಿದೆ. ಇನ್ನು ನನ್ನ ಜೀವನ ಇಷ್ಟೇ ಎಂಬ ವಾಸ್ತವವನ್ನು ಅರ್ಥ ಮಾಡಿಕೊಂಡು ತನ್ನ ಜೀವನವನ್ನು ಹಾಗೆ ಮುಂದುವರಿಸುತ್ತಿದ್ದ. ಹೀಗೆ ಒಂದು ದಿನ ರಾತ್ರಿಯಿಂದ ಬೆಳಗಿನ ತನಕ ನಿಲ್ಲದೆ ಮಳೆ ಸುರಿತಲೇ ಇತ್ತು. ಈ ಆಟೋ ಡ್ರೈವರ್ ರಾಜೇಶ್ನ ಹೆಂಡತಿಯ ಹೆಸರು ರೇಖಾ. ರಾಜೇಶ್ ಬೆಳಗ್ಗೆ ಐದು ಗಂಟೆಗೆ ಎದ್ದು ರೆಡಿಯಾಗಿ ಅಷ್ಟೊಂದು ಜೋರಾಗಿ ಸುರಿಯುತ್ತಿದ್ದ ಮಳೆಯಲ್ಲಿ ಆಟೋವನ್ನು ಓಡಿಸಲು ಮುಂದಾಗ್ತಾನೆ. ಆದ್ರೆ ಕೂಡಲೇ ಆತನ ಹೆಂಡತಿ, ನಿಲ್ಲಿ, ನಿನ್ನೆ ರಾತ್ರಿಯಿಂದ ಮಳೆ ಎಡಬಿಡದೆ ಸುರಿಯುತ್ತಲೇ ಇದೆ, ಈ ಮಳೆಯಲ್ಲಿ ಎಲ್ಲಿಗೆ ಹೊರಟಿದ್ದೀರಾ ಎಂಬ ಪ್ರಶ್ನೆಯನ್ನು ಕೇಳ್ತಾಳೆ. ಈ ಮಳೆಯಲ್ಲಿ ಯಾರು ಆಚೆ ಓಡಾಡ್ತಾರೆ? ಮುಂಬೈ ನಗರದಲ್ಲಿ ಮಳೆ ಬಂದ್ರೆ ರಸ್ತೆಗಳೆಲ್ಲ ಜಲಾವೃತವಾಗ್ತದೆ, ಜನಗಳಿಗೆ ಓಡಾಡಲು ತುಂಬಾ ತೊಂದರೆ ಆಗ್ತದೆ. ಇದರಿಂದ ಎಲ್ಲರೂ ತಮ್ಮ ಮನೆಯಲ್ಲೇ ಇರ್ತಾರೆ. ಆದ್ರಿಂದ ದಯವಿಟ್ಟು ನೀವು ಹೊರಗಡೆ ಹೋಗಬೇಡಿ, ಸ್ವಲ್ಪ ಮಳೆ ಕಡಿಮೆ ಆದ ನಂತರ ಹೋಗಿ ಅಂತ ರೇಖಾ ಹೇಳ್ತಾಳೆ. ಆದರೆ ರಾಜೇಶ್ ತನ್ನ ಹೆಂಡತಿಯ ಮಾತನ್ನು ಕೇಳದೆ ತನ್ನ ಕುಟುಂಬವನ್ನು ಚೆನ್ನಾಗಿ ನೋಡ್ಕೊಳ್ಬೇಕು, ಅವರಿಗೆ ಯಾವುದೇ ರೀತಿಯ ತೊಂದರೆಯಾಗಬಾರದು, ನಾನು ಈಗ ಚೆನ್ನಾಗಿ ದುಡಿಯಬೇಕು ಅಂದ್ಕೊಂಡು ಆಟೋವನ್ನು ಚಾಲನೆ ಮಾಡುತ್ತಾ ಹೊರಟು ಬಿಡ್ತಾನೆ. ಹೊರಗೆ ಬಂದರೆ ಯಾವುದೋ ಒಂದು ಬಾಡಿಗೆ ಸಿಕ್ಕೇ ಸಿಗುತ್ತೆ, ಆಗ ಹಣ ಬರುತ್ತದೆ, ನಾನು ಕುಟುಂಬವನ್ನು ಚೆನ್ನಾಗಿ ಪೋಷಿಸಬಹುದು ಅಂದ್ಕೊಂಡು ತನ್ನ ಆಟೋವನ್ನು ಎಂದಿನಂತೆ ಸ್ಟ್ಯಾಂಡ್ನಲ್ಲಿ ನಿಲ್ಲಿಸ್ತಾನೆ. ಎರಡರಿಂದ ಮೂರು ಗಂಟೆಗಳ ಕಾಲ ಅಲ್ಲೇ ನಿಂತಿದ್ದರೂ ಯಾವುದೇ ಒಂದೇ ಒಂದು ಬಾಡಿಗೆ ಬರಲಿಲ್ಲ. ನನ್ನ ಹೆಂಡತಿ ಮೊದಲೇ ಹೇಳಿದ್ಲು, ಈ ಮಳೆಯಲ್ಲಿ ಯಾರು ಮನೆ ಬಿಟ್ಟು ಆಚೆ ಬರಲ್ಲ ಅಂತ, ಪ್ರಶಾಂತವಾಗಿ ಮನೆಯಲ್ಲಿ ಇರಿ ಅಂತ ಸಹ ಹೇಳಿದ್ಲು. ರೇಖಾ ನಿಜವನ್ನೇ ಹೇಳಿದ್ದಾಳೆ ಅಂದ್ಕೊಂಡು ನಿರಾಶೆಯಿಂದ ಬಾಡಿಗೆಗಾಗಿ ಎದುರು ನೋಡ್ತಿದ್ದಾನೆ. ಆಗ ಒಂದು ಸುಂದರ ಮಹಿಳೆ ಒಳ್ಳೆಯ ಸೀರೆಯನ್ನು ಉಟ್ಕೊಂಡು ತುಂಬಾ ಅವಸರ ಅವಸರದಿಂದ ಓಡೋಡಿ ಆಟೋ ಕಡೆಗೆ ಬರುತ್ತಿರುವುದನ್ನು ಗಮನಿಸ್ತಾನೆ. ಹಾಗೆ ಹತ್ತಿರಕ್ಕೆ ಬಂದು ಅಣ್ಣ ಎಂದು ಕೂಗುತ್ತಾ ಒಂದು ಅಡ್ರೆಸ್ ಇರುವ ಚೀಟಿಯನ್ನು ಕೊಟ್ಟು, ಅಣ್ಣಯ್ಯ ನನ್ನನ್ನು ಈ ಅಡ್ರೆಸ್ಗೆ ದಯವಿಟ್ಟು ಕರೆದುಕೊಂಡು ಹೋಗಿ ಅಂತ ಹೇಳ್ತಾ ಆಟೋ ಒಳಗೆ ಹತ್ತಿ ಕೂತು ಬಿಡ್ತಾಳೆ.
ರಾಜೇಶ ಆಕೆಯನ್ನು ಗಮನಿಸ್ತಾನೆ. ಆಕೆ ತುಂಬಾ ಗಾಬರಿಯಿಂದ ಏನನ್ನೋ ಯೋಚಿಸುತ್ತಾ ಕುಳಿತಿದ್ದಾಳೆ. ಸರಿ ಅಂದುಕೊಂಡು ಆಕೆ ನೀಡಿದ ಚೀಟಿಯ ಅಡ್ರೆಸ್ ಅನ್ನು ನೋಡುತ್ತಾ ಹೇಳ್ತಾನೆ, ಮೇಡಮ್, ಮಳೆ ಬಂದ್ರೆ ಆ ಏರಿಯಾ ಎಲ್ಲ ತುಂಬಾ ನೀರಿನಿಂದ ತುಂಬಿ ಹೋಗಿರುತ್ತೆ, ಕಷ್ಟವಾಗುತ್ತೆ ಮೇಡಮ್, ನಾನು ಅಲ್ಲಿಗೆ ಬರಲು ಆಗುವುದಿಲ್ಲ, ಸಾರಿ ಎಂದು ಹೇಳ್ತಾನೆ. ಅದಕ್ಕೆ ಆಕೆ, ಅಣ್ಣ, ನನಗೆ ತುಂಬ ಎಮರ್ಜೆನ್ಸಿ ಹೋಗುವುದಿದೆ, ನಿಮಗೆ ಬೇಕಾದರೆ ಜಾಸ್ತಿ ಹಣವನ್ನು ನೀಡ್ತೇನೆ, ದಯವಿಟ್ಟು ನನ್ನನ್ನು ಆ ಅಡ್ರೆಸ್ಗೆ ತಲುಪಿಸಿ ಎಂದು ಕೇಳ್ಕೊಳ್ತಾಳೆ. ಈ ಮಾತಿನ ನಡುವೆ ಆತನಿಗೆ ತನ್ನ ಕುಟುಂಬದ ನೆನಪಾಗ್ತದೆ. ಸರಿ ಮೇಡಮ್ ಎನ್ನುತ್ತಾ ಆಟೋವನ್ನು ಸ್ಟಾರ್ಟ್ ಮಾಡಿ ಅಲ್ಲಿಂದ ಹೊರಡ್ತಾನೆ. ಇನ್ನು ಆ ಅಡ್ರೆಸ್ ತಲುಪಕ್ಕೆ ಒಂದು ಕಿಲೋಮೀಟರ್ ಮುಂಚೆನೆ ಆಟೋವನ್ನು ನಿಲ್ಲಿಸಿ ಗಮನಿಸ್ತಾನೆ. ಆ ರಸ್ತೆಯೆಲ್ಲ ತುಂಬ ನೀರಿನಿಂದ ತುಂಬಿ ಒಂದು ನದಿಯಂತೆ ಕಾಣ್ತಿದೆ. ಆಗ ಹಿಂದೆ ಕುಳಿತಿದ್ದ ಮಹಿಳೆ, ಅಣ್ಣ, ಏಕೆ ಆಟೋವನ್ನು ನಿಲ್ಲಿಸಿದ್ದೀರಾ, ನನಗೆ ಟೈಮ್ ಆಯಿತು, ಆಟೋ ಸ್ಟಾರ್ಟ್ ಮಾಡಿ ಎಂದು ಕೇಳ್ಕೊಳ್ತಾಳೆ. ಅದಕ್ಕೆ ರಾಕೇಶ, ಮೇಡಮ್, ಮುಂದೆ ನೋಡಿ ಎಷ್ಟು ನೀರು ನಿಂತಿದೆ, ಇಲ್ಲೇನಾದರೂ ನನ್ನ ಆಟೋವನ್ನು ಓಡಿಸ್ಕೊಂಡು ಹೋದರೆ ಯಾವುದೋ ಹಳ್ಳದಲ್ಲಿ ಇಳಿಸಿ ಆಟೋ ಟೈರ್ ಬರ್ಸ್ಟ್ ಆಗ್ತದೆ, ಅಷ್ಟು ಅಲ್ಲದೆ ಹಳ್ಳದಲ್ಲಿ ಇಳಿಸಿದರೆ ನೀರು ಆಟೋ ಇಂಜಿನ್ಗೆ ಹೋಗಿ ಆಟೋ ಕೆಟ್ಟು ಹೋಗುತ್ತದೆ ಎಂದು ಹೇಳ್ತಾನೆ. ನನ್ನ ಕುಟುಂಬವನ್ನು ಪೋಷಣೆ ಮಾಡಲು ನನಗೆ ಇರುವ ಏಕೈಕ ಮಾರ್ಗವಿದು. ಇಂತಹ ಸಮಯದಲ್ಲಿ ನನ್ನ ಆಟೋಗೆ ಏನಾದರೂ ಆದರೆ ನನ್ನ ಕುಟುಂಬವನ್ನು ನಾನು ಹೇಗೆ ನಡೆಸಲಿ? ಅದು ಅಲ್ಲದೆ ನನಗೆ ಒಂದು ಚಿಕ್ಕ ಮಗು ಬೇರೆ ಇದೆ, ಅವನ ಒಳ್ಳೆಯ ಭವಿಷ್ಯಕ್ಕಾಗಿ ನಾನು ಇಷ್ಟು ಕಷ್ಟಪಡ್ತಾ ಇದ್ದೀನಿ, ಆದರೂ ನನ್ನ ಕನಸನ್ನು ಮಾತ್ರ ನಾನು ಈಡೇರಿಸಿಕೊಳ್ಳಲು ನನಗೆ ಸಾಧ್ಯವಾಗಲಿಲ್ಲ ಮೇಡಮ್ ಎಂದು ಹೇಳ್ತಾನೆ. ಇದನ್ನು ಕೇಳಿಸಿಕೊಂಡ ಮಹಿಳೆ, ಅಣ್ಣ, ನಾನು ತುಂಬ ಬೇಗ ಹೋಗಬೇಕು, ನನಗೆ ತುಂಬ ಮುಖ್ಯವಾದ ಕೆಲಸವಿದೆ, ಹೀಗೆ ಸ್ವಲ್ಪ ದೂರ ಹೇಗಾದರೂ ಮಾಡಿ ನನ್ನನ್ನು ಡ್ರಾಪ್ ಮಾಡಿಬಿಡಿ, ನಂತರ ನೀವು ವಾಪಸ್ ಹೊರಟು ಹೋಗಿ, ನಾನು ಅಲ್ಲಿಂದ ಬೇಕಾದರೆ ನಡೆದುಕೊಂಡು ಹೋಗ್ತೇನೆ ಅಂತ ಹೇಳ್ತಾಳೆ. ಈಗ ರಾಕೇಶ್ಗೆ ಆ ನೀರಿನಲ್ಲಿ ಆಟೋವನ್ನು ಇಳಿಸಲು ಇಷ್ಟವಿರಲಿಲ್ಲ. ಆದರೆ ಆ ಮಹಿಳೆಯ ಕಷ್ಟವನ್ನು ನೋಡಿ ಆಟೋವನ್ನು ಮತ್ತೆ ಸ್ಟಾರ್ಟ್ ಮಾಡಿ ನಿಧಾನವಾಗಿ ಚಲಿಸಲು ಪ್ರಾರಂಭಿಸುತ್ತಾನೆ. ಹೀಗೆ ಸ್ವಲ್ಪ ದೂರ ಪ್ರಯಾಣದ ನಂತರ ಆಟೋದಿಂದ ಒಂದು ರೀತಿಯ ಶಬ್ದ ಬರ್ತದೆ. ಇನ್ನು ಆಟೋ ಅತ್ತಿತ್ತ ಕದಲುತ್ತಿಲ್ಲ, ನೀರು ತನ್ನ ಸೊಂಟದವರೆಗೂ ಬಂದಿದೆ. ಈಗ ಆಟೋ ಎಷ್ಟೇ ಸ್ಟಾರ್ಟ್ ಮಾಡಿದರೂ ಸ್ಟಾರ್ಟ್ ಆಗುತ್ತಿಲ್ಲ, ಏಕೆಂದರೆ ಆ ಸಮಯದಲ್ಲಿ ನೀರು ಅವನ ಆಟೋ ಇಂಜಿನ್ಗೆ ಸೇರಿರುತ್ತೆ. ಇನ್ನು ನಿರಾಶೆಯಿಂದ ಅವನು ಕೆಳಗೆ ಇಳಿದು ಆಟೋವನ್ನು ತಳ್ಳಲು ಪ್ರಯತ್ನವನ್ನು ಪಡ್ತಾನೆ. ಆದರೆ ಯಾವುದೇ ಪ್ರಯೋಜನವಾಗಲಿಲ್ಲ. ರಾಜೇಶ್ ತನ್ನ ಮನದಲ್ಲಿ ಅಂದುಕೊಳ್ತಿದ್ದಾನೆ, ಈಗ ಆಟೋವನ್ನು ಸರಿಪಡಿಸಲು ತುಂಬಾ ಹಣದ ಅವಶ್ಯಕತೆ ಇದೆ, ಆದರೆ ಈ ಮಹಿಳೆ ಏನಾದರೂ ಆ ಹಣವನ್ನು ಕೊಡ್ತಾಳಾ, ಏನ್ ಮಾಡೋದು ಎಂಬ ಆಲೋಚನೆಯಲ್ಲಿ, ನೋಡಿ ಮೇಡಮ್, ನನ್ನ ಆಟೋ ಕೆಟ್ಟು ಹೋಗಿದೆ, ಈ ಕಡೆ ಬರುವುದಿಲ್ಲ ಅಂದ್ರೂ ನೀವು ಕೇಳಲಿಲ್ಲ, ಈಗ ನೋಡಿ ಎಂದು ಅಳುತ್ತಾ ತನ್ನ ಕಣ್ಣ ನೀರನ್ನು ಒರೆಸಿಕೊಳ್ಳುತ್ತಾ ಹೇಳ್ತಾನೆ. ಪರವಾಗಿಲ್ಲ ಅಣ್ಣಯ್ಯ, ನೀವು ನನ್ನನ್ನು ಅಲ್ಲಿಗೆ ಸೇರಿಸಲು ನಿಮ್ಮ ಕೈಲಾದ ಪ್ರಯತ್ನವನ್ನು ಪಟ್ಟಿದ್ದೀರಿ, ನಾನು ನಿಮಗೆ ಹಣವನ್ನು ಕೊಡ್ತೇನೆ, ನೀವೇನು ಗಾಬರಿಯಾಗಬೇಡಿ ಎಂದು ಹೇಳ್ತಾಳೆ. ಇದನ್ನು ಕೇಳಿದ ರಾಕೇಶ್ಗೆ ಹೋದ ಜೀವ ಮತ್ತೆ ಬಂದಂತೆ ಭಾಸವಾಗ್ತದೆ. ಸ್ವಲ್ಪ ನಿಟ್ಟುಸಿರು ಬಿಡುತ್ತಾ, ಪರವಾಗಿಲ್ಲ ಮೇಡಮ್, ನನಗೆ ಹಣವನ್ನು ಕೊಡ್ತಾರೆ ಅಂದ್ಕೊಳ್ತಾನೆ. ಆಕೆ ತನ್ನ ಬ್ಯಾಗನ್ನು ಚೆಕ್ ಮಾಡ್ತಿದ್ದಾಳೆ. ಅದರಲ್ಲಿ ಆಕೆಯ ಪರ್ಸ್ ಇಲ್ಲ. ಆ ಪರ್ಸ್ನಲ್ಲಿ ಆಕೆಯ ಹಣ ಮತ್ತು ಮೊಬೈಲ್ ಇತ್ತು. ಆತುರದಲ್ಲಿ ಅದನ್ನು ಮನೆಯಲ್ಲಿ ಮರೆತು ಬರೀ ಬ್ಯಾಗನ್ನು ತಂದಿರ್ತಾಳೆ ಈಕೆ. ಇನ್ನು ನಿರಾಸೆಯಿಂದ ಸೀಟಿಗೆ ಹೊರಗೆ ಕುಳಿತುಕೊಂಡು ಬಿಡ್ತಾಳೆ. ಅಷ್ಟಕ್ಕೂ ಏನಾಯಿತು ಮೇಡಮ್, ಯಾಕೆ ಇಷ್ಟೊಂದು ಚಿಂತೆಯಿಂದ ಕುಳಿತುಕೊಂಡಿದ್ದೀರಾ ಎಂದು ಆತುರದಿಂದ ಕೇಳ್ತಾನೆ ರಾಕೇಶ್. ನನ್ನ ಹತ್ತಿರ ಬ್ಯಾಗ್ ಇದೆ, ಆದರೆ ಅದರಲ್ಲಿ ಪರ್ಸ್ ಇಲ್ಲ ಎಂದು ಹೇಳುತ್ತಾ, ಸರಿ ನೀವು ಕಂಗಾಲಾಗಬೇಡಿ, ನೀವು ನಿಮ್ಮ ಅಡ್ರೆಸ್ಸನ್ನು ನನಗೆ ಕೊಡಿ, ಈಗ ನೀವು ನಿಮ್ಮ ಮನೆಗೆ ಹೋಗಿ, ನಾನು ವಾಪಸ್ ಬಂದು ನಿಮ್ಮ ಮನೆಗೆ ಹಣವನ್ನು ತಲುಪಿಸುತ್ತೇನೆ ಎಂದು ಹೇಳ್ತಾಳೆ. ಈ ಮಾತನ್ನು ಕೇಳಿದ ಮೇಲೆ ಆಟೋ ಡ್ರೈವರ್ ರಾಕೇಶ್ ಮುಖ ಮತ್ತೊಮ್ಮೆ ಬಾಡಿ ಹೋಗ್ತದೆ. ಒಳಗೊಳಗೆ ಅಳ್ತಾ ಇದ್ದಾನೆ. ಮೇಡಮ್ಗೆ ನನ್ನ ಅಡ್ರೆಸ್ ಏನೋ ಕೊಡ್ತೇನೆ ಸರಿ, ಆದರೆ ಇಲ್ಲಿಂದ ಈ ಆಟೋನ ಹೇಗೆ ತೆಗೆದುಕೊಂಡು ಹೋಗೋದು? ನನ್ನ ಹತ್ರ ಬೇರೆ ಅಷ್ಟೊಂದು ಹಣ ಇಲ್ಲ, ಆದರೆ ಮೇಡಮ್ ಮಾತ್ರ ಇಲ್ಲಿಂದ ಹೊರಟು ಹೋಗುವಂತ ತುಂಬ ಸಲೀಸಾಗಿ ಹೇಳ್ಬಿಟ್ರು ಅಂದ್ಕೊಳ್ತಾನೆ. ಇನ್ನು ಆ ಮಹಿಳೆ ಆತನ ಅಡ್ರೆಸ್ ತೆಗೆದುಕೊಂಡು ಆತುರ ಆತುರವಾಗಿ ಅಲ್ಲಿಂದ ಹೊರಟು ಹೋಗ್ತಾಳೆ. ಇನ್ನು ರಾಕೇಶ್ ಅಲ್ಲಿಯೇ ಮಳೆಯಲ್ಲಿ ಒಂಟಿಯಾಗಿ ಕುಳಿತುಕೊಂಡಿದ್ದಾನೆ. ಅವನ ಆಟೋ ಕೆಟ್ಟು ನಿಂತಿದೆ. ಅದೇ ಆಟೋದಿಂದ ತನ್ನ ಜೀವನವನ್ನು ಸಂಭಾಳಿಸುತ್ತಿದ್ದ. ಇನ್ನು ಅವನ ಮುಂದಿನ ಜೀವನ ಹೇಗೆ ಎಂಬ ಆಲೋಚನೆಯಲ್ಲಿ ತುಂಬ ಕೊರಗಿ ನರಳುತ್ತಿದ್ದಾನೆ. ಇನ್ನು ಸ್ವಲ್ಪ ಸಮಯದ ನಂತರ ಧೈರ್ಯ ತೆಗೆದುಕೊಂಡ ರಾಜೇಶ್ ಎದ್ದು ತನ್ನ ಸ್ನೇಹಿತರಿಗೆ ಕಾಲ್ ಮಾಡ್ತಾನೆ. ಅವರ ಸಹಾಯದಿಂದ ಆಟೋವನ್ನು ಹೊರಗೆ ಎಳೆದು ತಂದು ಮೆಕ್ಯಾನಿಕ್ ಹತ್ತಿರಕ್ಕೆ ತಳ್ಳಿಕೊಂಡು ಬರ್ತಾನೆ. ಆಟೋವನ್ನು ಚೆಕ್ ಮಾಡಿದ ಮೆಕ್ಯಾನಿಕ್ ಇಂಜಿನ್ ಒಳಗೆ ನೀರು ತುಂಬಿಕೊಂಡಿದೆ, ಸರಿಪಡಿಸಲು ಸುಮಾರು ಐದು ಸಾವಿರ ಖರ್ಚಾಗುತ್ತದೆ ಎಂದು ಹೇಳ್ತಾನೆ. ಈ ಮಾತನ್ನು ಕೇಳಿದ ರಾಕೇಶ್ ತುಂಬಾ ಚಿಂತಾಕ್ರಾಂತನಾಗ್ತಾನೆ. ಏಕೆಂದ್ರೆ ಆ ಆಟೋವನ್ನು ಸರಿಪಡಿಸಲು ಅವನ ಹತ್ರ ಅಷ್ಟೊಂದು ಹಣ ಇರಲಿಲ್ಲ. ಇನ್ನು ಆ ಆಟೋ ಇಲ್ಲದೆ ಅವನು ಬದುಕುವುದಿಲ್ಲ. ಇನ್ನು ಏನು ಮಾಡುವುದು ಎಂಬುದಾಗಿ ಸಂಜೆಯ ತನಕ ಯೋಚನೆ ಮಾಡುತ್ತಾ ಆಟೋವನ್ನು ಅಲ್ಲೇ ಬಿಟ್ಟು ನಡೆದುಕೊಂಡು ಮನೆಗೆ ಬರ್ತಾನೆ. ಹೀಗೆ ನಡೆದುಕೊಂಡು ಬರುತ್ತಿದ್ದ ರಾಕೇಶ್ನನ್ನು ಗಮನಿಸಿದ ಆಕೆಯ ಹೆಂಡತಿ ರೇಖಾ, ಏಕೆ ನಡೆದುಕೊಂಡು ಬರುತ್ತಿದ್ದೀರಿ, ಗಾಡಿ ಏನಾಯಿತು, ನಿಮಗೇನೂ ಆಗಿಲ್ಲ ತಾನೆ ಎಂದು ಗಾಬರಿಯಿಂದ ಕೇಳ್ತಾಳೆ. ಅನಂತರ ರಾಕೇಶ್ ರೇಖಾಳಿಗೆ ನಡೆದ ಅಷ್ಟು ವಿಚಾರವನ್ನು ತಿಳಿಸ್ತಾನೆ. ಇದನ್ನೆಲ್ಲ ಕೇಳಿದ ಆತನ ಹೆಂಡತಿ ಅವನ ಮೇಲೆ ತುಂಬಾ ಕೋಪಿಸಿಕೊಳ್ತಾಳೆ. ಮನೆಯಲ್ಲಿ ರೇಷನ್ ಖಾಲಿಯಾಗಿದೆ, ಇವತ್ತು ನಾವಿಲ್ಲಿ ಜೀವನ ನಡೆಸೋದೇ ಕಷ್ಟವಾಗಿರುವಾಗ ನೀನು ದಾನಶೂರನಂತೆ ಆಕೆಯನ್ನು ಆಟೋದಲ್ಲಿ ಹತ್ತಿಸಿಕೊಂಡು ಹಳ್ಳದಲ್ಲಿ ಇಳಿಸಿ ಈ ಆಟೋವನ್ನು ಬೇರೆ ಹಾಳು ಮಾಡಿದ್ದೀಯಾ, ಈಗ ಅದನ್ನು ರಿಪೇರಿಗೆ ಬೇರೆ ಬಿಟ್ಟು ಬಂದಿದ್ಯಾ, ಅಷ್ಟು ಅಲ್ಲದೆ ಮನೆ ಅಡ್ರೆಸ್ ಕೊಟ್ಟು ಬಂದಿದ್ದೀಯಾ, ಆಕೆ ನಿಜವಾಗ್ಲೂ ಮನೆ ಅಡ್ರೆಸ್ ಕೇಳಿದ್ಲಾ, ಇದನ್ನ ನಾನು ನಂಬೇಕಾ ಅಂತ ತುಂಬ ಕೋಪದಿಂದ ಅವನನ್ನು ಕೇಳ್ತಾಳೆ. ನಾನು ನಿಜಕ್ಕೂ ಹಣ ಕೊಡದೆ ಆಕೆಯನ್ನು ಬಿಡ್ತಾ ಇರಲಿಲ್ಲ, ಆದರೆ ಅವಳ ಮುಖವನ್ನು, ಅವಳ ಆತುರತೆ, ಚಿಂತೆಯನ್ನು ನೋಡಿದಾಗ ನಿಜಕ್ಕೂ ಆಕೆ ಯಾವುದೋ ಸಮಸ್ಯೆಯಲ್ಲಿ ಇದ್ದಾಳೆ ಎಂಬುದು ನನಗೆ ಚೆನ್ನಾಗಿ ಅರ್ಥವಾಯಿತು. ಹಾಗಾಗಿ ನಾನು ಅವಳಿಗೆ ನನ್ನ ಮನೆಯ ವಿಳಾಸವನ್ನು ಬರೆದುಕೊಟ್ಟು ಹಣವನ್ನು ಮನೆಗೆ ತಂದುಕೊಡಿ ಎಂದು ಹೇಳಿದೆ ಅಂತ ರಾಕೇಶ್ ಹೇಳ್ತಾನೆ. ನಿಜವಾಗಿ ಆಕೆ ನಿನ್ನನ್ನು ಮೋಸ ಮಾಡಿದ್ದಾಳೆ, ಹಣವನ್ನು ತಂದುಕೊಡ್ತೀನಿ ಅಂತ ಹೇಳಿ ಅಲ್ಲಿಂದ ತಪ್ಪಿಸ್ಕೊಳ್ಳೋಕ್ಕೆ ಸುಳ್ಳು ಹೇಳಿರ್ತಾಳೆ. ನೀನೇನಾದರೂ ತಪ್ಪು ತಿಳ್ಕೊಂತೀಯಾ ಅಂತ ಹೇಳಿ ಸುಮ್ಮನೆ ಮನೆ ಅಡ್ರೆಸ್ ತೆಗೆದುಕೊಂಡಿರ್ತಾಳೆ ಅಷ್ಟೇ. ಇಂಥವ್ರನ್ನೆಲ್ಲ ಎಷ್ಟು ಜನ ನೋಡಿಲ್ಲ ನಾನು, ಹ್ಞೂ ನಿಮ್ಮನ್ನು ತುಂಬ ಚೆನ್ನಾಗಿ ಯಾಮಾರಿಸಿದ್ದಾಳೆ ಅಂತ ವ್ಯಂಗ್ಯವಾಡ್ತಾಳೆ. ಅವಳ ಈ ಮಾತುಗಳಿಗೆ ಏನು ಹೇಳದೆ ಸುಮ್ಮನೆ ರೂಮ್ಗೆ ಹೋಗಿ ಬಾಗಿಲನ್ನು ಹಾಕಿ ಮಲಗಿಬಿಡ್ತಾನೆ ರಾಕೇಶ. ರಾತ್ರಿಯೆಲ್ಲ ಆ ಮಹಿಳೆ ಬಗ್ಗೆ ಆಲೋಚಿಸುತ್ತಿದ್ದಾನೆ. ಒಮ್ಮೆ ಆಕೆ ಹಣವನ್ನು ಕೊಡಲು ಖಂಡಿತ ನನ್ನ ವಿಳಾಸಕ್ಕೆ ಹುಡುಕಿಕೊಂಡು ಬರ್ತಾಳೆ ಅಂದ್ಕೊಳ್ತಾ, ಮತ್ತೊಮ್ಮೆ ಆಕೆ ನನಗೆ ಮೋಸ ಮಾಡಲು ಈ ರೀತಿ ಮಾಡಿದ್ದಾಳಾ, ಒಂದು ವೇಳೆ ಇದೇ ನಿಜವಾದರೆ ನಾನು ಹಣವನ್ನು ಎಲ್ಲಿಂದ ತರಲಿ, ನನ್ನ ಆಟೋವನ್ನು ಹೇಗೆ ರಿಪೇರಿ ಮಾಡಿಸಲಿ, ಅಷ್ಟು ಕಷ್ಟಪಟ್ಟು ತೆಗೆದುಕೊಂಡ ಆಟೋ ಅದು, ದೇವರೇ, ಆಕೆ ನನಗೆ ಹಣವನ್ನು ತಂದುಕೊಡುವಂತೆ ಮಾಡು ಎಂದು ದೇವರನ್ನು ಪ್ರಾರ್ಥಿಸುತ್ತಾ ಸುಮ್ಮನೆ ಮಲಗಿಬಿಡ್ತಾನೆ. ಬೆಳಗ್ಗೆ ಎದ್ದ ಕೂಡಲೇ ಇಂದಿನಿಂದ ನಾನು ಏನು ಮಾಡಲಿ, ಹೇಗೆ ಬದುಕಲಿ ಅಂದುಕೊಳ್ಳುತ್ತಾ ಕೆಲಸವನ್ನು ಹರಸುತ್ತಾ ಮನೆಯಿಂದ ಹೊರಡ್ತಾನೆ. ಕೊನೆಗೆ ಒಂದು ಕಡೆ ರಾಜೇಶನಿಗೆ ಒಂದು ಚಿಕ್ಕ ಕೆಲಸ ಸಿಗುತ್ತದೆ. ಈಗ ಕೂಲಿಯಾಗಿ ಅಲ್ಲಿ ದುಡಿಯುತ್ತಿದ್ದಾನೆ. ಹೀಗೆ ಸ್ವಲ್ಪ ದಿನಗಳು ಅಲ್ಲಿಯೇ ಕೆಲಸ ಮಾಡುತ್ತಾ ಹಣವನ್ನು ಸಂಪಾದನೆ ಮಾಡುತ್ತಾ ಆ ಮಹಿಳೆಗಾಗಿ ದಿನೇ ದಿನೇ ಕಾಯುತ್ತಿದ್ದಾನೆ ರಾಕೇಶ. ಆದರೆ ಆ ಮಹಿಳೆಯ ಸುಳಿವೇ ಇಲ್ಲ, ಅವಳು ಇವನ ವಿಳಾಸಕ್ಕೆ ಬರಲೇ ಇಲ್ಲ. ಹೀಗೆ ದಿನಗಳು ಕಳೆಯುತ್ತಾ ಹದಿನೈದು ದಿನಗಳು ಉರುಳಿವೆ. ಈ ಮಧ್ಯೆ ರಾಕೇಶನ ಹೆಂಡತಿ ಇಷ್ಟು ದಿನಗಳು ಪದೇ ಪದೇ ಆತನನ್ನು ಬೈಯುತ್ತಲೇ ಇದ್ದಾಳೆ. ನೀವು ನಿಮ್ಮ ಅಡ್ರೆಸ್ ಕೊಡುವ ಬದಲು ಆಕೆಯ ವಿಳಾಸವನ್ನು ತೆಗೆದುಕೊಂಡಿದ್ದರೆ ಕನಿಷ್ಠ ಪಕ್ಷ ಆಕೆಯ ವಿಳಾಸಕ್ಕಾದರೂ ಹೋಗಿ ಹಣವನ್ನು ವಸೂಲಿ ಮಾಡಬಹುದಿತ್ತು. ಹೋಗಿ ಹೋಗಿ ನಿಮ್ಮ ಅಡ್ರೆಸ್ ಆಕೆಗೆ ಕೊಟ್ಟು ಬಂದಿದ್ದೀರಾ, ಈಗ ಅನುಭವಿಸಿ, ಸ್ವಂತ ಕೆಲಸ ಬಿಟ್ಟು ಯಾವುದೋ ಕೂಲಿ ಕೆಲಸಕ್ಕೆ ಹೋಗುವಂತಾಯ್ತು ಎಂದು ಬೈದು ಹೇಳ್ತಿದ್ದಾಳೆ ಆತನ ಹೆಂಡತಿ. ಇನ್ನು ಮಾರನೇ ದಿನ ರಾಕೇಶ್ ಬೆಳಗ್ಗೆ ಎದ್ದು ರೆಡಿಯಾಗಿ ಎಂದಿನಂತೆ ತನ್ನ ಕೂಲಿ ಕೆಲಸಕ್ಕೆ ಹೋಗುತ್ತಿರುವಾಗ ಆತನ ಎದುರಾಗಿ ಒಂದು ಆಟೋ ಬರುತ್ತಿರುವುದನ್ನು ಗಮನಿಸ್ತಾನೆ. ಯಾವುದೋ ಇದು ಹೊಸ ಆಟೋ, ತುಂಬ ಚೆನ್ನಾಗಿದೆ ಅಂದುಕೊಳ್ಳುವಷ್ಟರಲ್ಲಿ ಆ ಆಟೋ ಅವನ ಪಕ್ಕದಲ್ಲೇ ಬಂದು ನಿಲ್ಲುತ್ತದೆ. ಅದರಲ್ಲಿದ್ದ ವ್ಯಕ್ತಿ ಒಂದು ಚೀಟಿಯನ್ನು ಕೊಟ್ಟು ಈ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಹೇಳ್ತೀರಾ ಎಂದು ಕೇಳ್ತಾನೆ. ಇನ್ನು ರಾಕೇಶ್ ಆ ಅಡ್ರೆಸ್ ನೋಡಿದ ತಕ್ಷಣ ಅಂದು ಆ ಮೇಡಮ್ಗೆ ಕೊಟ್ಟ ಚೀಟಿ ಇದೆ ಅಂದುಕೊಂಡು ತುಂಬ ಖುಷಿಯಿಂದ ಆ ಅಡ್ರೆಸ್ ನಂದೇ, ನನ್ನ ಹೆಸರು ರಾಕೇಶ್ ಎಂದು ತುಂಬ ಖುಷಿಯಿಂದ ತಿಳಿಸ್ತಾನೆ. ಇನ್ನು ಆಟೋ ತಂದಿದ್ದ ವ್ಯಕ್ತಿ ಕೆಳಗೆ ಇಳಿದು ಆಟೋ ಕೀಯನ್ನು ಅವನ ಕೈಯಲ್ಲಿ ಇಟ್ಟು ನಾನು ನಿನಗೋಸ್ಕರ ಹುಡುಕುತ್ತಿದ್ದೆ ಅಂತ ಹೇಳುತ್ತಾ ಅವನ ಜೇಬಿನಿಂದ ಒಂದು ಕಾರ್ಡನ್ನು ಹೊರತೆಗೆದು ರಾಕೇಶನಿಗೆ ಕೊಟ್ಟು ಈ ಕೂಡಲೇ ಈ ಅಡ್ರೆಸ್ಗೆ ಹೋಗು, ಅಲ್ಲಿ ನಿನ್ನ I D ಪ್ರೂಫನ್ನು ಸಬ್ಮಿಟ್ ಮಾಡಿ ನಿನ್ನ ಆಟೋ ಡಾಕ್ಯುಮೆಂಟ್ಸನ್ನು ತೆಗೆದುಕೋ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗ್ತಾನೆ. ಈ ಆಟೋವನ್ನು ನೋಡಿದ ಮತ್ತು ಅವನ ಮಾತುಗಳನ್ನು ಕೇಳಿದ ಕೂಡಲೇ ರಾಜೇಶನಿಗೆ ನಂಬಲು ಆಗುತ್ತಿಲ್ಲ. ತುಂಬ ಸಂತೋಷದಿಂದ ಅದೇ ಖುಷಿಯಲ್ಲಿ ಆಟೋವನ್ನು ತೆಗೆದುಕೊಂಡು ಮನೆಗೆ ಬಂದು ಬಿಡ್ತಾನೆ. ಹೆಂಡತಿಯನ್ನು ಹೊರಗಿನಿಂದಲೇ ಕೂಗುತ್ತಾ, ದೇವರಂತ ಆ ಮೇಡಮ್ ಮೇಲೆ ನೀನು ಅನುಮಾನ ಪಟ್ಟೆ ಅಲ್ವಾ, ಮೇಡಮ್ ನಮಗೋಸ್ಕರ ಏನ್ ಕಳಿಸಿದ್ದಾರೆ ಅಂತ ನೋಡ್ಬಾ ಎಂದು ಕೂಗುತ್ತಾ ಹೇಳ್ತಾನೆ. ಆಕೆ ಏನ್ ಏನಾಯ್ತು ಎಂದು ಒಳಗಿನಿಂದಲೇ ಕೂಗುತ್ತಾ ಕೇಳ್ತಿದ್ದಾಳೆ. ಮೇಡಮ್ ನಮಗೋಸ್ಕರ ಹೊಸ ಆಟೋವನ್ನು ಕಳಿಸಿದ್ದಾರೆ, ನೋಡುಬಾ ಹೇಗಿದೆ ಅಂತ ಮತ್ತೆ ಕೂಗಿ ಹೇಳ್ತಾನೆ. ಇದನ್ನು ಕೇಳಿಸಿಕೊಂಡ ಅವನ ಹೆಂಡತಿ ರೇಖಾ ಮೊದಲು ನಂಬಲಿಲ್ಲ. ಮನೆಯ ಹೊರಗೆ ನಿಲ್ಲಿಸಿದ್ದ ಹೊಸ ಆಟೋವನ್ನು ನೋಡಿ ಅವಳಿಗೆ ತುಂಬಾ ಆಶ್ಚರ್ಯವಾಗ್ತದೆ. ಕೂಡಲೇ ರಾಜೇಶ್ ತನ್ನ ಹೆಂಡತಿಯನ್ನು ಜೊತೆಯಲ್ಲಿ ಕರೆದುಕೊಂಡು ಆ ವ್ಯಕ್ತಿ ಕೊಟ್ಟ ವಿಳಾಸಕ್ಕೆ ಹೋಗ್ತಾನೆ. ಅವನು ಆ ವಿಳಾಸಕ್ಕೆ ತಲುಪಿದ ತಕ್ಷಣ ಅಲ್ಲಿ ನೋಡಿದಾಗ ಅದು ದೊಡ್ಡ ಕಂಪನಿಯ ವಿಳಾಸವಾಗಿತ್ತು. ಸರಿ ಎಂದುಕೊಳ್ಳುತ್ತಾ ಗೇಟ್ ಹತ್ತಿರಕ್ಕೆ ಹೋಗಿ ಅಲ್ಲಿ ತನ್ನ ಹೆಸರನ್ನು ಹೇಳಿದ ತಕ್ಷಣ ಅಲ್ಲಿ ಇದ್ದ ಸೆಕ್ಯೂರಿಟಿ ಗಾರ್ಡ್ ಕೂಡಲೇ ಓಡೋಡಿ ಬಂದು ಗೇಟನ್ನು ತೆಗೆದು, ಸರ್ ಒಳಗೆ ಬನ್ನಿ, ಮೇಡಮ್ ಆಫೀಸ್ನಲ್ಲಿ ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಅವನ ಈ ಮಾತನ್ನು ಕೇಳಿದ ದಂಪತಿಗಳಿಬ್ಬರು ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಳ್ಳುತ್ತಾ ತುಂಬ ಆಶ್ಚರ್ಯಚಕಿತರಾಗುತ್ತಾರೆ. ಅವರು ನಮಗೋಸ್ಕರ ಎದುರು ನೋಡುತ್ತಿದ್ದಾರೆ ಅಂದರೆ ನಂಬಲು ಸಾಧ್ಯವಿಲ್ಲ ಅಂದುಕೊಳ್ತಾರೆ. ನಾನು ಮಾಡಿದ್ದು ಕೇವಲ ಒಂದು ಸಣ್ಣ ಸಹಾಯ ಮಾತ್ರ, ಅದಕ್ಕೆ ಇಷ್ಟೊಂದು ಮರ್ಯಾದಿನ ಅಂದುಕೊಂಡು ಮೇಡಮ್ ಇದ್ದ ಆಫೀಸ್ ಒಳಗೆ ಬಂದು ನಿಲ್ತಾನೆ ರಾಕೇಶ್. ಅನಂತರ ರಾಕೇಶ್ನನ್ನು ನೋಡಿದ ಆ ಮಹಿಳೆ, ನಿನ್ನಿಂದ ಕೊನೆಯ ಬಾರಿಗೆ ನನ್ನ ತಂದೆಯ ಮುಖವನ್ನು ನೋಡುವಂತಾಯಿತು, ಅವರ ಜೊತೆಯಲ್ಲಿ ನಾನು ಮಾತನಾಡುವಂತಾಯಿತು ಅಣ್ಣ ಎಂದು ಹೇಳ್ತಾಳೆ. ಇದನ್ನು ಕೇಳಿದ ರಾಕೇಶ್ನಿಗೆ ಏನೂ ಅರ್ಥವಾಗಲಿಲ್ಲ.
ಕೂಡಲೇ ಆ ಮಹಿಳೆ ಮೊದಲು ಕೂತ್ಕೊಳ್ಳಿ ಅಣ್ಣ ಎಂದು ಹೇಳುತ್ತಾ ಅವರಿಗೆ ಕುಡಿಯಲು ನೀರನ್ನು ಮತ್ತು ಟೀಯನ್ನು ತಂದು ಕೊಡ್ತಾಳೆ. ನಂತರ ಅಣ್ಣಯ್ಯ, ನಾನು ತರಾತುರಿಯಲ್ಲಿದ್ದ ಆ ದಿನ ನೀನು ನನ್ನನ್ನು ಪದೇ ಪದೇ ಕೇಳಿದೆ ಅಲ್ವಾ, ಮೇಡಮ್ ನೀವು ಎಲ್ಲಿಗೆ ಹೋಗ್ಬೇಕು, ಇಷ್ಟೊಂದು ಆತುರತೆ ಏಕೆ ಎಂದು. ಆ ಸಮಯದಲ್ಲಿ ನನ್ನ ಮನಸ್ಸಿನಲ್ಲಿ ತುಂಬ ಆಲೋಚನೆಗಳಿದ್ದವು, ಆದ್ದರಿಂದ ನಿನಗೆ ಏನನ್ನು ತಿಳಿಸಲು ಸಾಧ್ಯವಾಗಲಿಲ್ಲ. ನಮ್ಮ ತಂದೆ ಆ ದಿನ ಆಸ್ಪತ್ರೆಯಲ್ಲಿ ಇದ್ದರು. ನಾನು ಆದಷ್ಟು ಬೇಗ ಅವರನ್ನು ನೋಡಲು ಹೋಗಬೇಕಿತ್ತು. ಕನಿಷ್ಠ ಪಕ್ಷ ಅವರನ್ನು ಕೊನೆಯ ಬಾರಿಗೆ ಮಾತನಾಡಿಸಲು ಸಾಧ್ಯವಾಗುವುದಿಲ್ಲ ಅಂದುಕೊಂಡಿದ್ದೆ. ನಾನು ಆಸ್ಪತ್ರೆಗೆ ತಲುಪಿದ ಹತ್ತು ನಿಮಿಷಗಳ ನಂತರ ನನ್ನ ತಂದೆ ತೀರಿಕೊಂಡರು. ಹೀಗೆ ಕೊನೆಯ ಬಾರಿಗೆ ನಮ್ಮ ತಂದೆಯನ್ನು ಮಾತನಾಡಿಸಲು ಸಾಧ್ಯವಾಯಿತು, ಅದು ನಿನ್ನಿಂದ ಮಾತ್ರ. ಅಂದು ನೀವು ನನ್ನನ್ನು ಸರಿಯಾದ ಸಮಯಕ್ಕೆ ಕರೆದುಕೊಂಡು ಬರಲಿಲ್ಲವಾಗಿದ್ದರೆ ನನ್ನ ತಂದೆಯ ಬಳಿಯಲ್ಲಿ ಮಾತನಾಡಲು ಸಾಧ್ಯವಾಗ್ತಾ ಇರಲಿಲ್ಲ ಮತ್ತು ಅವರ ಕೊನೆಯ ಆಸೆಗಳನ್ನು ತಿಳಿದುಕೊಳ್ಳಲು ಆಗ್ತಾ ಇರಲಿಲ್ಲ. ಅವರು ನನ್ನ ಬರುವಿಕೆಗಾಗಿ ಜೀವ ಕೈಯಲ್ಲಿ ಹಿಡಿದುಕೊಂಡು ಕಾಯ್ತಾ ಇದ್ರು. ನೀವು ನನಗೆ ಮಾಡಿದ್ದು ತುಂಬ ದೊಡ್ಡ ಉಪಕಾರ. ನಿಮಗೆ ಯಾವಾಗಲಾದರೂ ಸರಿ ಏನಾದರೂ ಸಹಾಯ ಬೇಕೆಂದರೆ ನನಗೆ ತಿಳಿಸಲು ಸಂಕೋಚ ಪಟ್ಕೊಳ್ಬೇಡಿ ಅಂತ ಹೇಳ್ತಾಳೆ. ಇನ್ನು ಈ ವಿಷಯವನ್ನೆಲ್ಲ ತಿಳಿದುಕೊಂಡ ರಾಜೇಶ್ ತುಂಬಾ ಆಶ್ಚರ್ಯಚಕಿತನಾಗ್ತಾನೆ. ಇನ್ನು ರಾಕೇಶನ ಹೆಂಡತಿ ಆ ಮಹಿಳೆಗೆ ತುಂಬಾ thanks ಅನ್ನು ಹೇಳ್ತಾಳೆ. ಅವಳ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆಯಲು ಪ್ರಯತ್ನ ಪಡ್ತಾಳೆ. ಆದರೆ ಆ ಮಹಿಳೆ ದೂರ ಸರಿದು ಪರವಾಗಿಲ್ಲ, ಇದೆಲ್ಲ ಬೇಡ ಎಂದು ಹೇಳ್ತಾಳೆ. ನಂತರ ಆ ಮಹಿಳೆ ಒಂದು ನಿಮಿಷ ಬರ್ತೇನೆ ಎಂದು ತನ್ನ ರೂಮಿನ ಕಡೆಗೆ ಹೊರಡ್ತಾಳೆ. ನಾನು ನಿಜಕ್ಕೂ ಈಕೆ ಬಗ್ಗೆ ತುಂಬ ಕೆಟ್ಟದಾಗಿ ಆಲೋಚನೆಯನ್ನು ಮಾಡಿದ್ದೆ, ಆದರೆ ಈಕೆ ತುಂಬ ಸಹನೆಯುಳ್ಳ ಸಂಸ್ಕಾರವಿರುವ ಮಹಿಳೆ ಎಂದು ರೇಖಾ ತನ್ನ ಗಂಡನಿಗೆ ತಿಳಿಸ್ತಾಳೆ. ಆದರೆ ಅಷ್ಟರಲ್ಲಿ ರೂಮಿನಿಂದ ಬಂದ ಆ ಮಹಿಳೆ ಕೈಯಲ್ಲಿ ಸ್ವಲ್ಪ ಹಣವನ್ನು ತಂದು ರಾಕೇಶ್ನ ಮುಂದೆ ಇದ್ದ ಟೇಬಲ್ ಮೇಲೆ ಇಡ್ತಾಳೆ. ಅಣ್ಣ, ಈ ಹಣವನ್ನು ತೆಗೆದುಕೊಳ್ಳಿ, ಕೆಟ್ಟು ಹೋಗಿರುವ ನಿಮ್ಮ ಆಟೋವನ್ನು ರಿಪೇರಿ ಮಾಡಿಸಿಕೊಳ್ಳಿ ಎಂದು ಹೇಳ್ತಾಳೆ. ಇನ್ನು ರಾಕೇಶ್ ಅಷ್ಟೊಂದು ಹಣದಲ್ಲಿ ಕೇವಲ ಐದು ಸಾವಿರ ರೂಪಾಯಿಗಳನ್ನು ತೆಗೆದುಕೊಂಡು ಹೊಸ ಆಟೋದ ಕೀಯನ್ನು ಮತ್ತು ಉಳಿದ ಹಣವನ್ನು ವಾಪಸ್ ಅಲ್ಲಿಯೇ ಟೇಬಲ್ ಮೇಲೆ ಇಟ್ಟು, ಮೇಡಮ್, ನನ್ನ ಆಟೋವನ್ನು ಸರಿಪಡಿಸಲು ನನಗೆ ಈ ಐದು ಸಾವಿರ ರೂಗಳು ಮಾತ್ರ ಸಾಕು. ಅಂದು ನಿಮ್ಮನ್ನು ನಿಮ್ಮ ಸ್ಥಳಕ್ಕೆ ಸುರಕ್ಷಿತವಾಗಿ ತಲುಪಿಸುವುದು ನನ್ನ ಕರ್ತವ್ಯ ಆಗಿತ್ತು. ಹಾಗಂತ ನಾನೇನು ತುಂಬ ದೊಡ್ಡ ಕೆಲಸ ಮಾಡಿಲ್ಲ ಮೇಡಮ್. ಯಾರಾದರೂ ಬಾಡಿಗೆಗೆ ಬಂದರೆ ಅವರು ಹೇಳುವ ವಿಳಾಸಕ್ಕೆ ಅವರನ್ನು ಸುರಕ್ಷಿತವಾಗಿ ತಲುಪಿಸುವುದೇ ನನ್ನ ಕೆಲಸ ಅಂತ ವಿನಯದಿಂದ ಹೇಳ್ತಾನೆ. ಅಣ್ಣ, ನಾನು ನಿನ್ನ ತಂಗಿ ಇದ್ದಂತೆ, ನಿನ್ನ ಸ್ವಂತ ತಂಗಿ ನಿನಗೇನಾದರೂ ಕೊಟ್ಟರೆ ನೀನು ಹೀಗೆ ತಿರಸ್ಕಾರ ಮಾಡ್ತೀಯಾ ಅಂತ ಹೇಳ್ತಾ ಬಲವಂತವಾಗಿ ಉಳಿದ ಆ ಹಣವನ್ನು ಮತ್ತು ಹೊಸ ಆಟೋ ಕೀಯನ್ನು ಅವನ ಕೈಯಲ್ಲಿ ಇಡ್ತಾಳೆ. ಅಣ್ಣ, ನಾವು ವ್ಯಾಪಾರಸ್ಥರು, ನಮ್ಮ ಯಜಮಾನರು ತುಂಬ ಚೆನ್ನಾಗಿ ದುಡಿಯುತ್ತಾರೆ. ಈಗ ನಾನು ನಿಮಗೆ ಕೊಡುತ್ತಿರುವ ಹಣ ಎರಡು ದಿನದಲ್ಲಿ ಲಾಭದ ರೂಪದಲ್ಲಿ ನಮಗೆ ವಾಪಸ್ ಬರುತ್ತದೆ. ಹಾಗಾಗಿ ಇದು ನಮಗೆ ದೊಡ್ಡ ವಿಷಯವೇ ಅಲ್ಲ. ಆದರೆ ನೀವು ನಿಮ್ಮ ಕುಟುಂಬವನ್ನು ನಡೆಸಲು ತುಂಬ ಕಷ್ಟಪಡ್ತಿದ್ದೀರಿ. ಆದ್ದರಿಂದ ಈ ಆಟೋವನ್ನು ನಿಮಗೋಸ್ಕರ ಕೊಂಡು ತಂದಿದ್ದೇನೆ. ಹಾಗೆ ಹಳೆಯ ಆಟೋವನ್ನು ರಿಪೇರಿ ಮಾಡಿಸಿಕೊಳ್ಳಿ, ಆಗ ಎರಡು ಆಟೋದಿಂದ ತುಂಬ ಚೆನ್ನಾಗಿ ದುಡಿಯಬಹುದು ಅಣ್ಣ ಎಂದು ಕೈ ಮುಗಿದು ಕೇಳ್ಕೊಳ್ತಾಳೆ. ಇನ್ನು ಈ ಮಾತನ್ನು ಆಲಿಸಿದ ರಾಕೇಶ್ ಮತ್ತು ಆತನ ಹೆಂಡತಿಯ ಕಣ್ಣಲ್ಲಿ ನೀರು ತುಂಬಿದೆ. ಇದನ್ನು ಗಮನಿಸಿದ ಮಹಿಳೆ ಯಾಕೆ ಅಳ್ತಿದ್ದೀರಾ, ಏನಾಯ್ತು ಎಂದು ಕೇಳ್ತಾಳೆ. ಆಗ ರಾಕೇಶ್ ತನ್ನ ಕಷ್ಟಗಳನ್ನೆಲ್ಲ ಹೇಳ್ಕೊಳ್ತಾನೆ. ಅನಂತರ ಅಲ್ಲಿಂದ ತುಂಬಾ ಸಂತೋಷದಿಂದ ಮನೆಗೆ ಬಂದು ಬಿಡ್ತಾರೆ.
ಆತನಿಗೆ ಸಹಾಯ ಮಾಡಿದ ಮಹಿಳೆ ಈಗ ಮತ್ತೆ ರಾಕೇಶನ ಮಗುವನ್ನು ಒಳ್ಳೆಯ ಶಾಲೆಗೆ ಸೇರಿಸಿ ಮಗುವಿನ ವಿದ್ಯಾಭ್ಯಾಸಕ್ಕೆ ತಗುಲುವ ಅಷ್ಟು ವೆಚ್ಚವನ್ನು ಭರಿಸುತ್ತಿದ್ದಾಳೆ. ಇತ್ತ ರಾಕೇಶನಿಗೆ ಎರಡು ಆಟೋವಿದೆ. ಅವನು ಕೂಡ ಕಷ್ಟಪಟ್ಟು ತುಂಬ ಚೆನ್ನಾಗಿ ದುಡಿಯುತ್ತಿದ್ದಾನೆ. ಈಗ ಅವರ ಸಂಸಾರ ಆನಂದ ಸಾಗರ. ನಿಜ ವೀಕ್ಷಕರೇ, ಈಗ ಅವನು ಕಂಡ ಕನಸು ನನಸಾಯಿತು. ಅವನು ಅಂದುಕೊಂಡಂತೆ ಅವನ ಮಗ ಈಗ ತುಂಬಾ ದೊಡ್ಡ ಶಾಲೆಯಲ್ಲಿ ಓದುತ್ತಿದ್ದಾನೆ. ಜೀವನ ಹಾಗೆಯೇ ಅಲ್ವಾ? ಯಾವ ಸಂದರ್ಭದಲ್ಲಿ ಯಾವ ರೀತಿ ಬದಲಾಗುತ್ತೋ ಹೇಳಲು ಸಾಧ್ಯವಿಲ್ಲ. ಆದ್ದರಿಂದ ನಾವು ಮಾಡುವ ಕೆಲಸದಲ್ಲಿ ದೇವರನ್ನು ಕಾಣಬೇಕು. ಈ ರಾಕೇಶನ ಕಥೆಯ ಬಗ್ಗೆ ನಿಮ್ಗೇನು ಅನಿಸುತ್ತದೆ ಎಂಬುದನ್ನು ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಲೈಕ್ ಅಂಡ್ ಶೇರ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.